ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಚೆನ್ನಾಗಿದ್ದೀರಾ? ಸಂತೋಷವಾಗಿದ್ದೀರಾ? ನಿಮ್ಮ ಅಂಗೈಯನ್ನು ನೋಡಿರಿ, ಕೈಯಲ್ಲಿ ಏನಾದರೂ ಕಾಣುತ್ತಾ ಇದೆಯಾ? ರೇಖೆಗಳು ಮಾತ್ರ ಕಾಣುತ್ತಾ ಇದೆ ಅನ್ನುತ್ತೀರಾ? ಕೈರೇಖೆ ನೋಡುತ್ತಾ ಇದ್ದೀರಾ? ಅದನ್ನೆಲ್ಲ ನೋಡಬಾರದು, ಅದು ತಪ್ಪಾದ ನಂಬಿಕೆ. ನಮ್ಮ ಜೀವಿತ ಎಲ್ಲವೂ ಕೂಡ ದೇವರ ಕರಗಳಲ್ಲಿ ಇದೆ, ಸರಿನಾ? ನಮ್ಮ ಕರಗಳಲ್ಲಿ ಅಲ್ಲ. ಸರಿ, ನಿಮ್ಮ ಕೈಯಲ್ಲಿ ಏನಾದರೂ ಬರೆದಿಟ್ಟಿದ್ದೀರಾ? ನಿಮ್ಮ ಮಕ್ಕಳನ್ನು, ನಿಮ್ಮ ಪ್ರೀತಿ ಪಾತ್ರರು, ನಿಮ್ಮ ಮಕ್ಕಳು, ಅವರನ್ನೇನಾದರೂ ನಿಮ್ಮ ಕೈಗಳಲ್ಲಿ ಬರೆದಿಟ್ಟುಕೊಂಡಿದ್ದೀರಾ? ಇಲ್ಲ ಅಲ್ಲವಾ? ಖಾಲಿಯಾಗಿದೆ. ಆದರೆ ದೇವರ ಕರಗಳನ್ನು ನೋಡಿರೆ ಯೇಸುವಿನ ಕರಗಳಲ್ಲಿ ಆ ಗಾಯಗಳು ಇದೆ, ಅದರ ಮಧ್ಯದಲ್ಲಿ ಒಂದು ರೂಪ ಇದೆ. ಅದು ಏನು ಗೊತ್ತಾ? ಯೆಶಾಯನ ಪ್ರವಾದನೆ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ದೇವರು ಹೇಳುತ್ತಾರೆ, ಇಗೋ ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ. ಅಂದ್ರೆ ಏನ್ ಹೇಳುತ್ತಾರೆ? ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ. ಈ ಅಂಗೈಯನ್ನು ನಾವು ಆಗಾಗ್ಗೆ ನೋಡುತ್ತಾ ಇರುತ್ತೇವೆ. ಅಂದ್ರೆ ನನ್ನ ಕಣ್ಣಿನ ದೃಷ್ಟಿಯಲ್ಲಿ ನಿನ್ನನ್ನು ಯಾವಾಗಲೂ ಇಟ್ಟಿದ್ದೇನೆಂದು ದೇವರು ಹೇಳುತ್ತಾರೆ. ಆದರೆ ಕೆಲವೊಮ್ಮೆ ದೇವರು ಮರೆತು ಬಿಟ್ಟರು, ನನ್ನನ್ನು ಕೈಬಿಟ್ಟು ಬಿಟ್ಟರೆಂಬುದಾಗಿ ಕೆಲವೊಮ್ಮೆ ಹೇಳುತ್ತೀರಲ್ಲವ? ದೇವರು ನಿಮ್ಮನ್ನು ನೆನಪಿನಲ್ಲಿ ಇಟ್ಟಿದ್ದಾರೆ, ಅದಕ್ಕೆ ಅಂಗೈಗಳಲ್ಲಿ ಚಿತ್ರಿಸಿದ್ದಾರೆ. ಕೆಲವರೊಂದಿಗೆ ಮಾತನಾಡುವಾಗ ಅವರ ಹೆಂಡತಿ ಮಕ್ಕಳ ಬಗ್ಗೆ ಮಾತನಾಡುವರು. ಅವರು ಹೇಗಿದ್ದಾರೆ ಎಂದು ಕೇಳಿದರೆ ತಕ್ಷಣ ಸಂತೋಷವಾಗಿ ಅವರ ಪರ್ಸ್ ತೆಗೆದು ಫೋಟೋ ತೋರಿಸುವರು. ಪರ್ಸ್ನಲ್ಲಿ ಫೋಟೋ ಇಟ್ಟುಕೊಂಡಿರುತ್ತಾರೆ. ಹೆಂಡತಿಯ ಫೋಟೋ ಅಥವಾ ಮಕ್ಕಳ ಫೋಟೋ, ಪ್ರೀತಿಪಾತ್ರರ ಫೋಟೋ ಇರುತ್ತದೆ. ಇದು ನನ್ನ ಹೆಂಡತಿ, ಇದು ನನ್ನ ಮಕ್ಕಳು, ನನ್ನ ಕುಟುಂಬ ಎಂಬುದಾಗಿ. ಅದನ್ನು ಮರೆಯದೇ ಇರುವಂತೆ ಪರ್ಸ್ನಲ್ಲಿ ಒಂದು ಫೋಟೋವನ್ನು ಇಟ್ಟುಕೊಂಡಿರುವರು. ನೀವು ಇಟ್ಟುಕೊಂಡಿದ್ದೀರಾ? ಅದೇ ಈಗ ಸೆಲ್ಫೋನಲ್ಲಿ ಇಟ್ಟಿದ್ದೇವಲ್ಲವಾ? ಸೆಲ್ಫೋನಲ್ಲಿ ಫ್ಯಾಮಿಲಿ, ಪ್ರೀತಿಪಾತ್ರರ ಫೋಟೋವನ್ನು ಇಟ್ಟುಕೊಂಡಿದ್ದೀರಲ್ಲ, ಮರೆಯದೇ ಇರುವಂತೆ ಇಟ್ಟಿದ್ದೀರಿ. ಆಗಾಗ ತೆಗೆದು ನೋಡುತ್ತಾ ಇರುತ್ತೀರಲ್ಲ. ಹೆಚ್ಚಿನ ಅಂಶ ಪ್ರತಿನಿತ್ಯ ನಿಮ್ಮ ಕುಟುಂಬದವರು ನೋಡುತ್ತಾ ಇರುತ್ತೀರಿ. ಅದೇ ರೀತಿಯಾಗಿಯೇ ದೇವರು ನಿಮ್ಮನ್ನು ತನ್ನ ಅಂಗೈಗಳಲ್ಲಿ ಚಿತ್ರಿಸಿದ್ದಾರೆ. ನೀ ನನ್ನ ಮಗನು, ನನ್ನ ಮಗಳು, ನಿಮ್ಮನ್ನು ಅಂಗೈಗಳಲ್ಲಿ ಚಿತ್ರಿಸಿದ್ದೇನೆಂದು ಹೇಳುತ್ತಾರೆ. ಯೇಸುಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ವಿಮೋಚಿಸಲ್ಪಟ್ಟವರನ್ನು ಅಂಗೈಗಳಲ್ಲಿ ಚಿತ್ರಿಸಿರುವರು. ಕುಡುಕರನ್ನು ದೇವರು ಆ ರೀತಿ ಚಿತ್ರಿಸಿ ಕಾಪಾಡುವುದಕ್ಕೆ ಸಾಧ್ಯವಾ? ಸಿಗರೆಟ್ ಸೇದುವವರನ್ನು ಚಿತ್ರಿಸಿಡುವುದಕ್ಕೆ ಸಾಧ್ಯವಾ? ಲಂಚ ತೆಗೆದುಕೊಳ್ಳುವವನನ್ನು ದೇವರು ಆ ರೀತಿ ಚಿತ್ರಿಸಿ ಪ್ರೀತಿಸಲು ಸಾಧ್ಯವಾ? ದುಷ್ಟನಾಗಿ ನಡೆಯುವಂಥ ವ್ಯಕ್ತಿಯನ್ನು ದೇವರ ಆ ರೀತಿ ಚಿತ್ರಿಸಿಡಲು ಸಾಧ್ಯವಾ? ಪಾಪಗಳನ್ನು ಬಿಟ್ಟು ಮನ ತಿರುಗಿ ಆತನಿಗೆ ಮೆಚ್ಚುಗೆಯಾಗಿ ಬಾಳಲು ಒಪ್ಪಿಸಿ ಕೊಟ್ಟರೆ ಆತನು ಅಂಗೈಗಳಲ್ಲಿ ಚಿತ್ರಿಸಿ ನಿಮ್ಮನ್ನು ಗಮನಿಸುತ್ತಲೇ ಇರುವರು, ನಿಮ್ಮ ಜೀವಿತವನ್ನು ನೋಡುತ್ತಲೇ ಇರುವರು, ನಿಮಗೆ ಆಪತ್ತು ಬಂದರೆ ಸಂರಕ್ಷಿಸುವರು, ನೀವು ಸೋತು ಹೋದರೆ ಧೈರ್ಯಪಡಿಸುವರು, ಬಲಹೀನವಾದರೆ ಹೊಸ ಬಲ ಕೊಡುವರು, ರೋಗ ಬಂದರೆ ಗುಣ ಮಾಡುವರು, ಒಂದು ಅವಶ್ಯಕತೆಯೆಂದು ಪ್ರಾರ್ಥಿಸಿದರೆ ಅದ್ಭುತ ಮಾಡುವರು. ನೀ ನನ್ನ ಮಗನು, ನನ್ನ ಮಗಳು, ಅಂಗೈಗಳಲ್ಲಿ ಚಿತ್ರಿಸಿದ್ದೇನಲ್ಲ, ಹೇಗೆ ಮರೆಯುವೆನು ಎಂದು ಹೇಳುತ್ತಾರೆ. ನೀವು ನಂಬಿರಿ, ದೇವರ ಪ್ರೀತಿಯನ್ನು ಸಂದೇಹ ಪಡಬೇಡಿರಿ. ದೇವರನ್ನು ನೋಡಿ ಹೇಳಿರಿ, ಯೇಸುವೆ, ನನ್ನನ್ನು ನಿಮ್ಮ ಅಂಗೈಗಳಲ್ಲಿ ಚಿತ್ರಿಸಿರುವುದಕ್ಕಾಗಿ ನಿಮಗೆ ಸ್ತೋತ್ರ. ನೀವು ನನ್ನನ್ನು ಮರೆಯುವುದೂ ಇಲ್ಲ, ಕೈಬಿಡುವುದೂ ಇಲ್ಲ.
ಇಂದು ನೀವು ನನಗೆ ಅದ್ಭುತವನ್ನು ಮಾಡಲಿದ್ದೀರಿ, ಕಾರ್ಯವನ್ನು ನೆರವೇರಿಸಿ ಕೊಡಲಿದ್ದೀರಿ. ನಾನು ನಂಬುತ್ತೇನೆ, ಅದ್ಭುತವನ್ನು ಎದುರು ನೋಡುತ್ತೇನೆ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.
Jesus Redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.